ಆರ್ಯ ಸಮಾಜ, ಸ್ವಾಮಿ ದಯಾನಂದ ಸರಸ್ವತಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಿಂದ ಸಾವಿರದ ಎಂಟುನೂರ ಎಂಬತ್ಮೂರು. ವೇದಗಳ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಶುದ್ಧೀಕರಿಸಲು ಪ್ರಯತ್ನಿಸಿದ ಮೊದಲ ರಸಋಷಿ ಸ್ವಾಮಿ ದಯಾನಂದ ಸರಸ್ವತಿ. ಅವರು ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಗುಜರಾತಿನ ತಂಕಾರ ಗ್ರಾಮದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ತಂದೆ ಅಂಬಶಂಕರ ತಿದಾರಿ, ತಾಯಿ ಅಮೃತಬಾಯಿ. ದಯಾನಂದರ ಮೂಲ ಹೆಸರು ಮೂಲ ಶಂಕರ. ದಯಾನಂದರು ಕಾಶಿಯಲ್ಲಿ ಸಂಸ್ಕೃತವನ್ನು ಕಲಿತು ವೇದಗಳ ಬಗ್ಗೆ ಆಳವಾದ ಜ್ಞಾನ ಸಂಪಾದಿಸಿದರು. ಗುರು ವಿರಜಾನಂದರಿಂದ ವೇದಾಧ್ಯಯನ ಮಾಡಿ ಅವರಿಂದ ದೀಕ್ಷೆ ಪಡೆದರು. ಅವರ ಕುಟುಂಬದ ನಿರಂತರ ಸಾವುಗಳು ಅವರನ್ನು ಜನನ ಮತ್ತು ಮರಣಗಳ ರಹಸ್ಯ ತಿಳಿಯುವಂತೆ ಮಾಡಿದವು. ಕೊನೆಗೆ ಸನ್ಯಾಸಿಯಾಗಿ ಸಮಾಜ ಸುಧಾರಣೆಯಲ್ಲಿ ತೊಡಗಿದರು. ಅವರ ಗುರು ಮಥುರಾದ ಸ್ವಾಮಿ ವಿರಜಾನಂದರು. ಹದಿನೈದು ವರ್ಷ ದೇಶ ಪರ್ಯಟನೆಯಲ್ಲಿ ತೊಡಗಿ ಸತ್ಯಾನ್ವೇಷಣೆಯಲ್ಲಿ. ದಯಾನಂದರ ಸುಧಾರಣೆಗಳು. ದಯಾನಂದರ ಪ್ರಮುಖ ಸುಧಾರಣೆಗಳು ಈ ಮುಂದಿನಂತಿವೆ. ಒಂದು. ಆರ್ಯ ಸಮಾಜದ ಸ್ಥಾಪನೆ. ದಯಾನಂದರು ಏಪ್ರಿಲ್ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ರಂದು ಬಾಂಬೆಯಲ್ಲಿ ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಮತ್ತೊಂದು ಶಾಖೆಯನ್ನು ಲಾಹೋರಿನಲ್ಲಿ ಸ್ಥಾಪಿಸಲಾಯಿತು. ಒಂದು ಸಾವಿರದ ಎಂಟುನೂರ ಎಪ್ಪತ್ತೇಳು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಪುನರುತ್ಥಾನ, ಏಕೀಶ್ವರತೆ ಪ್ರತಿಪಾದನೆ, ಮೂರ್ತಿ ಪೂಜೆಯನ್ನು ಖಂಡಿಸುವುದು, ಮೂಢನಂಬಿಕೆ, ಜಾತೀಯತೆಯ ವಿರೋಧ, ವೇದಗಳ ಪಾವಿತ್ರ್ಯತೆ ಉಳಿಸುವುದು, ಸಮಾಜ ಸುಧಾರಣೆ, ರಾಜಕೀಯ ಐಕ್ಯತೆ, ಶಿಕ್ಷಣ ಪ್ರಚಾರ ಇವು ಆರ್ಯ ಸಮಾಜದ ಧ್ಯೇಯಗಳು. ಇದರಡಿಯಲ್ಲಿ ದಯಾನಂದರು ಈ ಕೆಳಕಂಡ ಸುಧಾರಣೆಗಳನ್ನು ಮಾಡಿದರು. ಆರ್ಯ ಸಮಾಜದ ತತ್ವಗಳು. ಆರ್ಯ ಸಮಾಜದ ಪ್ರಮುಖ ತತ್ವಗಳು ಇಂತಿವೆ. ಒಂದು. ದೇವರು ಒಬ್ಬ, ಆತ ಸರ್ವವ್ಯಾಪಿ, ನಿಗುರ್ಣ, ನಿರಾಕಾರ, ಪೂಜಾರ್ಹನು, ಸಚ್ಚಿದಾನಂದನು, ಆನಂದಮಯ, ನೈಜಜ್ಞಾನದ ಮೂಲ. ಎರಡು. ದೇವರು ಜಗತ್ ಸೃಷ್ಟಿಕರ್ತ, ಸತ್ಯ ಮತ್ತು ಜ್ಞಾನಗಳ ಪ್ರತಿರೂಪ, ಅವನು ಶಾಶ್ವತ. ಮೂರು. ವೇದಗಳು ಪವಿತ್ರವಾದವು, ಅವು ಜ್ಞಾನದ ಮೂಲ. ಅವುಗಳ ವಾಚನ, ಪಠನೆ, ಬೋಧನೆ ಪ್ರತಿಯೊಬ್ಬ ಆರ್ಯನ ಆದ್ಯ ಕರ್ತವ್ಯ. ನಾಲ್ಕು. ಪ್ರಪಂಚವು ಚಿತ್ ಜೀವಾತ ಮತ್ತು ಅಚಿತ್ ಜಡ ಪ್ರಪಂಚಗಳಿಂದ ಕೂಡಿದೆ. ಅವುಗಳು ದೇವರ ಅಧೀನ. ಐದು. ಸಾಮಾಜಿಕವಾಗಿ, ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಜಗತ್ತಿಗೆ ಒಳ್ಳೆಯದನ್ನು ಮಾಡುವುದು ನಮ್ಮ ಗುರಿಯಾಗಿರಬೇಕು. ಮೈನಸ್ ಆರು. ಧರ್ಮಕ್ಕಾಗಿ ಮಾಡಿದ್ದೆಲ್ಲವೂ ಪ್ರೀತಿಯೇ, ಪ್ರೇಮ, ನ್ಯಾಯಪರವೂ ಆಗಿರುತ್ತದೆ. ಏಳು. ವರ್ಣಾಶ್ರಮ ಧರ್ಮವನ್ನು ಆಯಾ ವ್ಯಕ್ತಿಗಳ ಕರ್ಮ, ಕಾರ್ಯಗುಣ, ಯೋಗ್ಯತೆಗಳಿಂದ ನಿರ್ಧರಿಸಬೇಕೇ ಹೊರತು ವ್ಯಕ್ತಿಯ ಹುಟ್ಟಿನಿಂದಲ್ಲ. ಮೂರ್ತಿಪೂಜೆ ವಿರೋಧಿಸಿದರು. ಎಂಟು. ಆಧ್ಯಾತ್ಮಿಕ ಚಿಂತನೆಯ ಕಾರ್ಯಗಳಲ್ಲಿ ಸಮಾಜದ ನಿಯಮಗಳನ್ನು ಪಾಲಿಸಬೇಕು. ಒಂಬತ್ತು. ಸ್ತ್ರೀ ಪುರುಷರು ಸಂತೃಪ್ತಿಯಿಂದ ಕೂಡುವುದೇ ವಿವಾಹ. ಹತ್ತು. ಯಾತ್ರಾರ್ಥ ಎಂದರೆ ದೇವರ ದರ್ಶನ. ದೇವರು ನಿರ್ಗುಣ, ನಿರಾಕಾರ. ಹನ್ನೊಂದು. ಕರ್ಮಸಿದ್ಧಾಂತದಲ್ಲಿ ನಂಬಿಕೆ, ಸನ್ಯಾಸ, ಬ್ರಹ್ಮಚರ್ಯಕ್ಕೆ ಬೆಂಬಲ, ವೇದಗಳ ಪಾವಿತ್ರ್ಯತೆ, ಶುದ್ಧಿ ಚಳುವಳಿ, ಸ್ತ್ರೀ ಪುರುಷರ ಸಮಾನತೆ, ಬಾಲ್ಯವಿವಾಹ, ಬಹುಪತ್ನಿತ್ವ, ಮೂರ್ತಿ ಪೂಜೆಗಳಿಗೆ ವಿರೋಧ ಇವು ಆರ್ಯ ಸಮಾಜದ ಇತರ ತತ್ವಗಳು.
ಎರಡು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು. ದಯಾನಂದರು ಜಾತಿ ಪದ್ಧತಿಯನ್ನು ಖಾರವಾಗಿ ಖಂಡಿಸಿದರು. ವೇದಗಳ ಕಾಲದಲ್ಲಿ ಜಾತಿ ಪದ್ಧತಿ ಇಲ್ಲವೆಂದರು. ಅಸ್ಪೃಶ್ಯತೆಯನ್ನು ವಿರೋಧಿಸಿ ಶೂದ್ರರಿಗೂ ಉಪನಯನ ಅವಕಾಶ ಕಲ್ಪಿಸಿದರು. ದಯಾನಂದರು ಮಾನವರೆಲ್ಲರೂ ಸಮಾನರೆಂದು ಸಾರಿದರು. ಅವರು ಬಹುಪತ್ನಿತ್ವ, ಅನಕ್ಷರತೆ, ಪರದಾ ಪದ್ಧತಿ, ಬಾಲ್ಯವಿವಾಹ, ಮೂರ್ತಿ ಪೂಜೆಗಳನ್ನು ಖಂಡಿಸಿದರು. ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣಗಳ ಪರ ವಾದಿಸಿದರು. ಪ್ರಾಣಿ ದಯೆ ಒತ್ತಿ ಹೇಳಿದರು. ಗೋಹತ್ಯೆ ಖಂಡಿಸಿ ಗೋಸಂರಕ್ಷಣಾ ಚಳುವಳಿಯನ್ನು ಆರಂಭಿಸಿದರು. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಖಂಡಿಸಿದರು. ದಯಾನಂದರು ಸ್ತ್ರೀಯರ ಹಕ್ಕು ಹಾಗೂ ಸ್ಥಾನಮಾನಗಳನ್ನು ಉತ್ತಮಪಡಿಸಲು ಶ್ರಮಿಸಿದರು. ಮೂಢನಂಬಿಕೆ, ಅಂಧಾನುಕರಣೆಗಳನ್ನು ಹೋಗಲಾಡಿಸಿದರು. ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳ ಮತಾಂತರಕ್ಕೆ ಆರ್ಯ ಸಮಾಜ ತಡೆಗೋಡೆಯಾಯಿತು. ವ್ಯಕ್ತಿ ಸ್ವಾತಂತ್ರ್ಯವನ್ನು ಗೌರವಿಸಿ ಸ್ತ್ರೀ ಪುರುಷರ ಸಮಾನತೆಯನ್ನು ಎತ್ತಿ ಹಿಡಿದರು. ಬ್ರಹ್ಮ ಸಮಾಜದಂತೆ ಆರ್ಯ ಸಮಾಜವು ಮೂರ್ತಿ ಪೂಜೆಗೆ ವಿರೋಧವಾಗಿತ್ತು. ವೇದಗಳ ನೈತಿಕ ಮೌಲ್ಯಗಳನ್ನು ಪಾಲಿಸುವಂತೆ ಅವರು ಕರೆ ನೀಡಿದರು. ಸುಧಾರಣೆಗಳಿಗಾಗಿ ಪರೋಪಕಾರಣಿ ಸಭಾವನ್ನು ಸ್ಥಾಪಿಸಿದರು. ಆರ್ಯ ಸಮಾಜ ಕ್ಷಾಮ ಪರಿಹಾರದಂತಹ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡಿತು. ಬರಗಾಲದ ಕಾಲದಲ್ಲಿ ಪರಿಹಾರ ಶಿಬಿರಗಳನ್ನು ತೆರೆದರು. ಒಂದು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಆರ್ ಸಮಾಜ ಗೋರಕ್ಷಣಾ ಸಂಘವನ್ನು ಸ್ಥಾಪಿಸಿತು. ಮೂರು. ವೇದಗಳಿಗೆ ಹಿಂತಿರುಗಿ. ವೇದಗಳು ಆಧುನಿಕ ವಿಜ್ಞಾನದ ಎಲ್ಲಾ ತತ್ವಗಳನ್ನು ಹೊಂದಿದ್ದವು. ಅವು ಇಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ಸಮಸ್ಯೆಗಳಿಗೆ ಉತ್ತರಿಸಿವೆ. ವೇದಗಳು ಸಕಲ ತತ್ವಗಳನ್ನು ಒಳಗೊಂಡಿವೆ. ವೇದ ಸಮಾಜದ ಮೇಲೆ ಇಂದಿನ ಸಮಾಜ ರೂಪಿಸುವುದು ಅವರ ಹಿರಿಯಾಸೆಯಾಗಿತ್ತು. ವೇದಗಳು ಪವಿತ್ರವಾದವುಗಳು, ಸತ್ಯ, ಅವುಗಳು ಎಲ್ಲ ಪರಮಸತ್ಯ ಜ್ಞಾನದ ಮೂಲ. ವೈದಿಕ ಸಮಾಜವು ಪರಿಶುದ್ಧವಾಗಿದ್ದು, ಆಗ ಜಾತಿ ಪದ್ಧತಿ ಇರಲಿಲ್ಲ ಮತ್ತು ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನವಿತ್ತು ಎಂದು ಹೇಳಿದ ದಯಾನಂದರು, ವೇದಗಳು ಜ್ಞಾನದ ಮೂಲ ಎಂದು ಹೇಳುತ್ತಾ ವೇದಗಳಿಗೆ ಹಿಂತಿರುಗಿ ಎಂದು ಕರೆಕೊಟ್ಟರು. ಅವರು ವೇದಗಳನ್ನು ಅಧ್ಯಯನ ಮಾಡುವಂತೆ ಕರೆ ನೀಡಿದರು. ವೇದಗಳನ್ನು ಹಿಡಿದು ನಿಮ್ಮ ಪೂರ್ವಜರು ಜಗತ್ತಿನ ಗುರುಗಳಾಗಿ ವಿರಾಜಿಸಿದರು. ನೀವು ಅದೇ ರೀತಿ ವೇದಗಳನ್ನು ಹಿಡಿದು ನಡೆಯಿರಿ. ನೀವು ಮತ್ತೆ ಜಗದ್ಗುರುಗಳಾಗುವಿರಿ ಎಂದು ಅವರು ಗುಡುಗಿದರು. ವೇದಗಳು ಸ್ವತಂತ್ರ ಹಾಗೂ ಪರಿಪೂರ್ಣವಾದವು ಎಂದರು. ಅವನ್ನು ಆರ್ಯ ವಿದ್ಯಾಲಯಗಳಲ್ಲಿ ಕಲಿಯಬೇಕು ಮತ್ತು ಕಲಿಸಬೇಕು ಎಂದು ಕರೆ ನೀಡಿದರು. ಹೀಗೆ ಅವರು ವೈದಿಕ ಧರ್ಮದ ಹಿರಿಮೆ ಹಾಗೂ ಸಂಸ್ಕೃತ ಭಾಷೆಯ ಮಹತ್ವವನ್ನು ಎತ್ತಿ ಹಿಡಿದು ಹಿಂದೂ ಧರ್ಮವನ್ನು ಉಜ್ವಲಗೊಳಿಸಿದರು. ದಯಾನಂದರ ಈ ಘೋಷಣೆ ರಾಷ್ಟ್ರ ಐಕ್ಯತೆಗೆ ಕಾರಣವಾಯಿತು. ರಾಷ್ಟ್ರ ಗೌರವವನ್ನು ಹೆಚ್ಚಿಸಿತು. ವೇದಗಳ ಅಧ್ಯಯನದ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಎಂದು ಸಾರಿದರು. ನಾಲ್ಕು. ಶುದ್ಧಿ ಚಳುವಳಿ. ಕ್ರೈಸ್ತ ಅಥವಾ ಇಸ್ಲಾಂ ಮತಗಳಿಗೆ ಮತಾಂತರ ಹೊಂದಿದ್ದ ಹಿಂದೂಗಳನ್ನು ಪುನಃ ಹಿಂದೂಗಳಾಗಿ ಪರಿವರ್ತಿಸಲು ದಯಾನಂದರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ಈ ನಿಟ್ಟಿನಲ್ಲಿ ದಯಾನಂದರು ಆಯರಿಗೆ ಆಯ್ಕೆ ಎಂದು ಘೋಷಿಸಿದರು. ಹಿಂದೂ ಧರ್ಮ ಮತ್ತು ಸಮಾಜ ರಕ್ಷಣೆಗೆ ಶುದ್ಧಿ ಅತ್ಯಂತ ಶ್ರೇಷ್ಠ ಕೊಡುಗೆಯಾಗಿದೆ. ಅರವಿಂದ ಘೋಷರು ದಯಾನಂದರನ್ನು ಈ ಕಾರಣಕ್ಕಾಗಿ ಹಿಂದೂ ಧರ್ಮದ ರಕ್ಷಕ ಎಂದು ಕರೆದಿದ್ದಾರೆ.
ಬ್ರಹ್ಮಚರ್ಯ, ಸನ್ಯಾಸ ಮತ್ತು ಕರ್ಮ ಸಿದ್ಧಾಂತಗಳನ್ನು ದಯಾನಂದರು ನಂಬಿದ್ದರು. ಇದು ಅನೇಕ ವರ್ಷಗಳಿಂದ ಅನ್ಯ ಧರ್ಮಗಳನ್ನು ಸ್ವೀಕರಿಸಿದ್ದ ನೊಂದ ಅಸಂಖ್ಯಾತ ಹಿಂದೂಗಳಿಗೆ ಪುನಃ ಹಿಂದೂ ಧರ್ಮಕ್ಕೆ ಮರಳಲು ಒಳ್ಳೆಯ ಅವಕಾಶ ದೊರಕಿಸಿತು. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಭಾರತವನ್ನು ಒಂದುಗೂಡಿಸುವ ಈ ಪ್ರಯತ್ನ ದಯಾನಂದರ ಜನಪ್ರಿಯತೆಯನ್ನು ಹೆಚ್ಚಿಸಿತು. ಐದು. ಸಾಹಿತ್ಯ, ತತ್ವಶಾಸ್ತ್ರ ಮತ್ತು ನೀತಿಶಾಸ್ತ್ರಗಳಲ್ಲಿ ಪಾಂಡಿತ್ಯ ಗಳಿಸಿದ್ದ ದಯಾನಂದರು ಹಿಂದಿಯಲ್ಲಿ ಸತ್ಯಾರ್ಥ ಪ್ರಕಾಶ ಎಂಬ ಗ್ರಂಥವನ್ನು ಹಿಂದಿಯಲ್ಲಿ ಬರೆದರು ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು. ಅದು ಅವರ ತತ್ವಗಳನ್ನು ಒಳಗೊಂಡಿದೆ. ಸತ್ಯಾರ್ಥ ಪ್ರಕಾಶವನ್ನು ಆರ್ಯ ಸಮಾಜವಾದಿಗಳ ಬೈಬಲ್ ಎಂದು ಕರೆಯಲಾಗಿದೆ. ಇದರಲ್ಲಿ ಅವರ ಪ್ರಖ್ಯಾತವಾದ ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯಿದೆ. ವೇದ ಭಾಷ್ಯ ಭೂಮಿಕಾ, ವೇದಗಳ ಮೇಲಿನ ಭಾಷ್ಯಗಳು, ವೇದ ಭಾಷ್ಯ, ಯಜುರ್ವೇದದ ಮೇಲೆ ಟೀಕೆ ಎಂಬ ಸಂಸ್ಕೃತ ಗ್ರಂಥಗಳನ್ನು ಬರೆದರು. ಈ ಕೃತಿಗಳ ಮೂಲಕ ವೇದಗಳ ಶ್ರೇಷ್ಠತೆಯನ್ನು ಪ್ರತಿಪಾದಿಸಿದರು. ಆರು. ರಾಷ್ಟ್ರೀಯತೆಯ ಹರಿಕಾರ. ದಯಾನಂದರು ಸಾಮಾಜಿಕ ಸುಧಾರಕರಷ್ಟೇ ಅಲ್ಲದೆ ಪ್ರಸಿದ್ಧ ರಾಷ್ಟ್ರೀಯವಾದಿ ಸಹ ಆಗಿದ್ದರು. ಅವರು ಭಾರತೀಯರಿಗೆ ಸ್ವದೇಶಿ, ಸ್ವರಾಜ್ಯ, ಸ್ವಭಾಷೆ ಹಾಗೂ ಸ್ವಧರ್ಮ ಸಿದ್ಧಾಂತವನ್ನು ಬೋಧಿಸಿದರು. ಸ್ವದೇಶಿ ತತ್ವವನ್ನು ಭಾರತೀಯರಿಗೆ ಕೊಟ್ಟ ಮೊಟ್ಟ ಮೊದಲಿಗರು ದಯಾನಂದರು. ಅವರು ಭಾರತ ಭಾರತೀಯರಿಗಾಗಿ ಎಂದು ಸಹ ಸಾರಿದರು. ಯಾವ ರಾಷ್ಟ್ರಕ್ಕೆ ತನ್ನ ಪೂರ್ವಜರ ಬಗ್ಗೆ, ಪೂರ್ವಜರ ಧರ್ಮದ ಬಗ್ಗೆ ಹಾಗೂ ಪೂರ್ವಜರ ಇತಿಹಾಸದ ಬಗ್ಗೆ ಅಭಿಮಾನ ಇಲ್ಲವೋ ಆ ರಾಷ್ಟ್ರ ಆತ್ಮಾಭಿಮಾನದಿಂದ ತಲೆ ಎತ್ತಿ ನಿಲ್ಲಲಾರದು ಎಂದು ಹೇಳಿದರು. ಆರ್ಯ ಸಮಾಜವು ಪುರಾತನ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸಿ ಗತಕಾಲದ ಬಗ್ಗೆ ಹೆಮ್ಮೆಯ ಭಾವನೆ ಮೂಡಿಸಿತು. ಅದು ಸ್ಥಾಪಿಸಿದ ಅನೇಕ ಶಾಲಾ ಕಾಲೇಜುಗಳು ಅಕ್ಷರ ಜ್ಞಾನ ನೀಡಿ ದೇಶಭಕ್ತಿ ಮೂಡಿಸಿದವು. ಆರ್ಯ ಸಮಾಜ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳನ್ನು ದೂರೀಕರಿಸಿತು. ತೀವ್ರಗಾಮಿ ರಾಷ್ಟ್ರೀಯವಾದಿಗಳಾದ ತಿಲಕ್ ಮತ್ತು ಗೋಖಲೆಯರ ಮೇಲೆ ಅದು ಪ್ರಭಾವ ಬೀರಿತು. ದಯಾನಂದರು ತಮ್ಮ ಉಪದೇಶವನ್ನು ಧೀಮಂತರಿಗೆ ಮಾತ್ರ ಮಿತಿಗೊಳಿಸದೆ ಜನಸಾಮಾನ್ಯರ ಹೃದಯಕ್ಕೆ ನೇರವಾಗಿ ನಾಟುವಂತೆ ಬೋಧಿಸಿದರು. ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಗುರ್ತಿಸಿದ ಮೊದಲಿಗರು ದಯಾನಂದರೇ. ಆರ್ಯ ಸಮಾಜವು ಕಾಂಗ್ರೆಸ್ನ ಜೊತೆಗೂಡಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡಿತು. ಲಜಪತಿರಾಯ ಇದರ ಸೃಷ್ಟಿ. ಒಂದು ಸಾವಿರದ ಒಂಬೈನೂರ ಐದರ ಬಂಗಾಳದ ಕ್ರಾಂತಿಯ ಮೇಲೆ ಆರ್ಯ ಸಮಾಜದ ಪ್ರಭಾವ ಇದ್ದಿತು. ಮ್ಯಾಕ್ಸ್ ಮುಲ್ಲರ್ ಅಭಿಪ್ರಾಯಪಟ್ಟಂತೆ ಆರ್ಯ ಸಮಾಜವು ಒಂದು ಪ್ರಗತಿಪರ ಹಾಗೂ ಚೈತನ್ಯಶೀಲ ಚಳುವಳಿ, ಭಾರತದಲ್ಲಿ ಹೊಸ ರಾಜಕೀಯ ವ್ಯವಸ್ಥೆಯನ್ನು ಕಟ್ಟುವಲ್ಲಿ ಹಾಗೂ ರಾಷ್ಟ್ರೀಯತೆಯ ಜಾಗೃತಿ ಮೂಡಿಸುವಲ್ಲಿ ಕ್ರಿಯಾಶೀಲ ಪಾತ್ರವಹಿಸಿತು. ಭಾರತೀಯನು ಪರಿಶುದ್ಧ ಧರ್ಮ ಅಥವಾ ಆದರ್ಶ ಸಮಾಜದ ವ್ಯವಸ್ಥೆಗಾಗಿ ಯುರೋಪಿನ ಕಡೆ ನೋಡುವ ಅಗತ್ಯವಿಲ್ಲವೆಂದು ದಯಾನಂದರು ತೋರಿಸಿಕೊಟ್ಟರು. ದಯಾನಂದರು ಅಜ್ಜರ್ನಲ್ಲಿ ನಿಧನರಾದರು. ಏಳು. ಶಿಕ್ಷಣದ ಪ್ರಚಾರ. ಆರ್ಯ ಸಮಾಜವು ಅನೇಕ ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿತು. ಅವನ್ನು ದಯಾನಂದ ಆಂಗ್ಲೋ ವೇದಿಕ್ ಕಾಲೇಜುಗಳು ಡಿಎವಿಗಳೆನ್ನುವರು. ಲಾಹೋರಿನ ದಯಾನಂದ ಆಂಗ್ಲೋ ವೇದಿಕ್ ಕಾಲೇಜು ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಹಾಗೂ ಹರಿದ್ವಾರದ ಗುರುಕುಲವನ್ನು ಒಂದು ಸಾವಿರದ ಒಂಬೈನೂರ ಎರಡು ದಯಾನಂದರ ಶಿಷ್ಯರಾದ ಲಾಲಹಂಸರಾಜ್ ಮತ್ತು ಸ್ವಾಮಿ ಶ್ರದ್ಧಾನಂದರು ಸ್ಥಾಪಿಸಿದರು. ದಯಾನಂದರು ಕಾಶಿ ವಿದ್ಯಾಪೀಠವನ್ನು ಸ್ಥಾಪಿಸಿದರು. ಅದು ಮುಂದೆ ವಿಶ್ವವಿದ್ಯಾನಿಲಯವಾಗಿ ಮಾರ್ಪಟ್ಟಿತು. ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಜಾರಿಗೆ ತರುವಂತೆ ದಯಾನಂದರು ಒತ್ತಾಯಿಸಿದರು. ಲಾಲ ಲಜಪತಿರಾಯ್, ಪಂಡಿತ್ ಗುರುದತ್ರು ದಯಾನಂದರ ಇತರ ಶಿಷ್ಯರು ಜಲಂಧರ್ನಲ್ಲಿ ಒಂದು ಅನಾಥಾಲಯವನ್ನು ತೆರೆದರು.
ದಯಾನಂದರ ಘನತೆ. ದಯಾನಂದರು ಪುರಾತನ ವೈದಿಕ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸಿ ನವ ಸಮಾಜ ಸುಧಾರಣೆ ಕೈಗೊಂಡ ಪ್ರಸಿದ್ಧ ಸುಧಾರಕರು. ಅವರು ಸ್ಥಾಪಿಸಿದ ಶಾಲೆಗಳು ಅನಕ್ಷರತೆ ನಿರ್ಮೂಲನೆಗೆ ಶ್ರಮಿಸಿದವು. ಡಾ. ಎಸ್. ರಾಧಾಕೃಷ್ಣನ್ರು ದಯಾನಂದರ ಕಾರ್ಯಸಾಧನೆ ಕುರಿತು ಬರೆದಂತೆ, ದಯಾನಂದರು ಉತ್ತಮ ಪಂಡಿತರು, ಸುಧಾರಕರು, ಜನರ ಉದ್ಧಾರಕರು. ಸ್ತ್ರೀ ಪುರುಷರ ನಡುವೆ.
ಮೂರು.
ವೇದಗಳಿಗೆ ಹಿಂತಿರುಗಿ. ವೇದಗಳು ಆಧುನಿಕ ವಿಜ್ಞಾನದ ಎಲ್ಲಾ ತತ್ವಗಳನ್ನು ಹೊಂದಿದ್ದವು. ಅವು ಇಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ಸಮಸ್ಯೆಗಳಿಗೆ ಉತ್ತರಿಸಿವೆ. ವೇದಗಳು ಸಕಲ ತತ್ವಗಳನ್ನು ಒಳಗೊಂಡಿವೆ. ವೇದ ಸಮಾಜದ ಮೇಲೆ ಇಂದಿನ ಸಮಾಜ ರೂಪಿಸುವುದು ಅವರ ಹಿರಿಯಾಸೆಯಾಗಿತ್ತು. ವೇದಗಳು ಪವಿತ್ರವಾದವುಗಳು, ಸತ್ಯ, ಅವುಗಳು ಎಲ್ಲಾ ಪರಮಸತ್ಯ ಜ್ಞಾನದ ಮೂಲ. ವೈದಿಕ ಸಮಾಜವು ಪರಿಶುದ್ಧವಾಗಿದ್ದು, ಆಗ ಜಾತಿ ಪದ್ಧತಿ ಇರಲಿಲ್ಲ ಮತ್ತು ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನವಿತ್ತು ಎಂದು ಹೇಳಿದ ದಯಾನಂದರು, ವೇದಗಳು ಜ್ಞಾನದ ಮೂಲ ಎಂದು ಹೇಳುತ್ತಾ, ವೇದಗಳಿಗೆ ಹಿಂತಿರುಗಿ ಎಂದು ಕರೆಕೊಟ್ಟರು. ಅವರು ವೇದಗಳನ್ನು ಅಧ್ಯಯನ ಮಾಡುವಂತೆ ಕರೆ ನೀಡಿದರು. ವೇದಗಳನ್ನು ಹಿಡಿದು ನಿಮ್ಮ ಪೂರ್ವಜರು ಜಗತ್ತಿನ ಗುರುಗಳಾಗಿ ವಿರಾಜಿಸಿದರು. ನೀವು ಅದೇ ರೀತಿ ವೇದಗಳನ್ನು ಹಿಡಿದು ನಡೆಯಿರಿ. ನೀವು ಮತ್ತೆ ಜಗದ್ಗುರುಗಳಾಗುವಿರಿ ಎಂದು ಅವರು ಗುಡುಗಿದರು. ವೇದಗಳು ಸ್ವತಂತ್ರ ಹಾಗೂ ಪರಿಪೂರ್ಣವಾದವು ಎಂದರು. ಅವನ್ನು ಆರ್ಯ ವಿದ್ಯಾಲಯಗಳಲ್ಲಿ ಕಲಿಯಬೇಕು ಮತ್ತು ಕಲಿಸಬೇಕು ಎಂದು ಕರೆ ನೀಡಿದರು. ಹೀಗೆ ಅವರು ವೈದಿಕ ಧರ್ಮದ ಹಿರಿಮೆ ಹಾಗೂ ಸಂಸ್ಕೃತ ಭಾಷೆಯ ಮಹತ್ವವನ್ನು ಎತ್ತಿ ಹಿಡಿದು ಹಿಂದೂ ಧರ್ಮವನ್ನು ಉಜ್ವಲಗೊಳಿಸಿದರು. ದಯಾನಂದರ ಈ ಘೋಷಣೆ ರಾಷ್ಟ್ರ ಐಕ್ಯತೆಗೆ ಕಾರಣವಾಯಿತು. ರಾಷ್ಟ್ರ ಗೌರವವನ್ನು ಹೆಚ್ಚಿಸಿತು. ವೇದಗಳ ಅಧ್ಯಯನದ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಎಂದು ಸಾರಿದರು. ನಾಲ್ಕು. ಶುದ್ಧಿ ಚಳುವಳಿ. ಕ್ರೈಸ್ತ ಅಥವಾ ಇಸ್ಲಾಂ ಮತಗಳಿಗೆ ಮತಾಂತರ ಹೊಂದಿದ್ದ ಹಿಂದೂಗಳನ್ನು ಪುನಃ ಹಿಂದೂಗಳಾಗಿ ಪರಿವರ್ತಿಸಲು ದಯಾನಂದರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ಈ ನಿಟ್ಟಿನಲ್ಲಿ ದಯಾನಂದರು ಆಯರಿಗೆ ಆಯ್ಕೆ ಎಂದು ಘೋಷಿಸಿದರು. ಹಿಂದೂ ಧರ್ಮ ಮತ್ತು ಸಮಾಜ ರಕ್ಷಣೆಗೆ ಶುದ್ಧಿ ಅತ್ಯಂತ ಶ್ರೇಷ್ಠ ಕೊಡುಗೆಯಾಗಿದೆ. ಅರವಿಂದ ಘೋಷರು ದಯಾನಂದರನ್ನು ಈ ಕಾರಣಕ್ಕಾಗಿ ಹಿಂದೂ ಧರ್ಮದ ರಕ್ಷಕ ಎಂದು ಕರೆದಿದ್ದಾರೆ. ಬ್ರಹ್ಮಚರ್ಯ, ಸನ್ಯಾಸ ಮತ್ತು ಕರ್ಮ ಸಿದ್ಧಾಂತಗಳನ್ನು ದಯಾನಂದರು ನಂಬಿದ್ದರು. ಇದು ಅನೇಕ ವರ್ಷಗಳಿಂದ ಅನ್ಯ ಧರ್ಮಗಳನ್ನು ಸ್ವೀಕರಿಸಿದ್ದ ನೊಂದ ಅಸಂಖ್ಯಾತ ಹಿಂದೂಗಳಿಗೆ ಪುನಃ ಹಿಂದೂ ಧರ್ಮಕ್ಕೆ ಮರಳಲು ಒಳ್ಳೆಯ ಅವಕಾಶ ದೊರಕಿಸಿತು. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಭಾರತವನ್ನು ಒಂದುಗೂಡಿಸುವ ಈ ಪ್ರಯತ್ನ ದಯಾನಂದರ ಜನಪ್ರಿಯತೆಯನ್ನು ಹೆಚ್ಚಿಸಿತು. ಐದು. ಸಾಹಿತ್ಯ, ತತ್ವಶಾಸ್ತ್ರ ಮತ್ತು ನೀತಿಶಾಸ್ತ್ರಗಳಲ್ಲಿ ಪಾಂಡಿತ್ಯ ಗಳಿಸಿದ್ದ ದಯಾನಂದರು ಹಿಂದಿಯಲ್ಲಿ ಸತ್ಯಾರ್ಥ ಪ್ರಕಾಶ ಎಂಬ ಗ್ರಂಥವನ್ನು ಹಿಂದಿಯಲ್ಲಿ ಬರೆದರು ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು. ಅದು ಅವರ ತತ್ವಗಳನ್ನು ಒಳಗೊಂಡಿದೆ. ಸತ್ಯಾರ್ಥ ಪ್ರಕಾಶವನ್ನು ಆರ್ಯ ಸಮಾಜವಾದಿಗಳ ಬೈಬಲ್ ಎಂದು ಕರೆಯಲಾಗಿದೆ. ಇದರಲ್ಲಿ ಅವರ ಪ್ರಖ್ಯಾತವಾದ ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯಿದೆ. ವೇದ ಭಾಷ್ಯ ಭೂಮಿಕಾ, ವೇದಗಳ ಮೇಲಿನ ಭಾಷ್ಯಗಳು, ವೇದ ಭಾಷ್ಯ, ಯಜುರ್ವೇದದ ಮೇಲೆ ಟೀಕೆ ಎಂಬ ಸಂಸ್ಕೃತ ಗ್ರಂಥಗಳನ್ನು ಬರೆದರು.
ಈ ಕೃತಿಗಳ ಮೂಲಕ ವೇದಗಳ ಶ್ರೇಷ್ಠತೆಯನ್ನು ಪ್ರತಿಪಾದಿಸಿದರು. ಆರು. ರಾಷ್ಟ್ರೀಯತೆಯ ಹರಿಕಾರ. ದಯಾನಂದರು ಸಾಮಾಜಿಕ ಸುಧಾರಕರಷ್ಟೇ ಅಲ್ಲದೆ ಪ್ರಸಿದ್ಧ ರಾಷ್ಟ್ರೀಯವಾದಿ ಸಹ ಆಗಿದ್ದರು. ಅವರು ಭಾರತೀಯರಿಗೆ ಸ್ವದೇಶಿ, ಸ್ವರಾಜ್ಯ, ಸ್ವಭಾಷೆ ಹಾಗೂ ಸ್ವಧರ್ಮ ಸಿದ್ಧಾಂತವನ್ನು ಬೋಧಿಸಿದರು. ಸ್ವದೇಶಿ ತತ್ವವನ್ನು ಭಾರತೀಯರಿಗೆ ಕೊಟ್ಟ ಮೊಟ್ಟ ಮೊದಲಿಗರು ದಯಾನಂದರು. ಅವರು ಭಾರತ ಭಾರತೀಯರಿಗಾಗಿ ಎಂದು ಸಹ ಸಾರಿದರು. ಯಾವ ರಾಷ್ಟ್ರಕ್ಕೆ ತನ್ನ ಪೂರ್ವಜರ ಬಗ್ಗೆ, ಪೂರ್ವಜರ ಧರ್ಮದ ಬಗ್ಗೆ ಹಾಗೂ ಪೂರ್ವಜರ ಇತಿಹಾಸದ ಬಗ್ಗೆ ಅಭಿಮಾನ ಇಲ್ಲವೋ ಆ ರಾಷ್ಟ್ರ ಆತ್ಮಾಭಿಮಾನದಿಂದ ತಲೆ ಎತ್ತಿ ನಿಲ್ಲಲಾರದು ಎಂದು ಹೇಳಿದರು. ಆರ್ಯ ಸಮಾಜವು ಪುರಾತನ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸಿ ಗತಕಾಲದ ಬಗ್ಗೆ ಹೆಮ್ಮೆಯ ಭಾವನೆ ಮೂಡಿಸಿತು. ಅದು ಸ್ಥಾಪಿಸಿದ ಅನೇಕ ಶಾಲಾ ಕಾಲೇಜುಗಳು ಅಕ್ಷರ ಜ್ಞಾನ ನೀಡಿ ದೇಶಭಕ್ತಿ ಮೂಡಿಸಿದವು. ಆರ್ಯ ಸಮಾಜ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳನ್ನು ದೂರೀಕರಿಸಿತು. ತೀವ್ರಗಾಮಿ ರಾಷ್ಟ್ರೀಯವಾದಿಗಳಾದ ತಿಲಕ್ ಮತ್ತು ಗೋಖಲೆಯರ ಮೇಲೆ ಅದು ಪ್ರಭಾವ ಬೀರಿತು. ದಯಾನಂದರು ತಮ್ಮ ಉಪದೇಶವನ್ನು ಧೀಮಂತರಿಗೆ ಮಾತ್ರ ಮಿತಿಗೊಳಿಸದೆ ಜನಸಾಮಾನ್ಯರ ಹೃದಯಕ್ಕೆ ನೇರವಾಗಿ ನಾಟುವಂತೆ ಬೋಧಿಸಿದರು. ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಗುರ್ತಿಸಿದ ಮೊದಲಿಗರು ದಯಾನಂದರೇ. ಆರ್ಯ ಸಮಾಜವು ಕಾಂಗ್ರೆಸ್ನ ಜೊತೆಗೂಡಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡಿತು. ಲಜಪತಿರಾಯ ಇದರ ಸೃಷ್ಟಿ. ಒಂದು ಸಾವಿರದ ಒಂಬೈನೂರ ಐದರ ಬಂಗಾಳದ ಕ್ರಾಂತಿಯ ಮೇಲೆ ಆರ್ಯ ಸಮಾಜದ ಪ್ರಭಾವ ಇದ್ದಿತು. ಮ್ಯಾಕ್ಸ್ ಮುಲ್ಲರ್ ಅಭಿಪ್ರಾಯಪಟ್ಟಂತೆ, ಆರ್ಯ ಸಮಾಜವು ಒಂದು ಪ್ರಗತಿಪರ ಹಾಗೂ ಚೈತನ್ಯಶೀಲ ಚಳುವಳಿ, ಭಾರತದಲ್ಲಿ ಹೊಸ ರಾಜಕೀಯ ವ್ಯವಸ್ಥೆಯನ್ನು ಕಟ್ಟುವಲ್ಲಿ ಹಾಗೂ ರಾಷ್ಟ್ರೀಯತೆಯ ಜಾಗೃತಿ ಮೂಡಿಸುವಲ್ಲಿ ಕ್ರಿಯಾಶೀಲ ಪಾತ್ರವಹಿಸಿತು. ಭಾರತೀಯನು ಪರಿಶುದ್ಧ ಧರ್ಮ ಅಥವಾ ಆದರ್ಶ ಸಮಾಜದ ವ್ಯವಸ್ಥೆಗಾಗಿ ಯುರೋಪಿನ ಕಡೆ ನೋಡುವ ಅಗತ್ಯವಿಲ್ಲವೆಂದು ದಯಾನಂದರು ತೋರಿಸಿಕೊಟ್ಟರು. ದಯಾನಂದರು ಅಜ್ಜರ್ನಲ್ಲಿ ನಿಧನರಾದರು. ಏಳು. ಶಿಕ್ಷಣದ ಪ್ರಚಾರ. ಆರ್ಯ ಸಮಾಜವು ಅನೇಕ ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿತು. ಅವನ್ನು ದಯಾನಂದ ಆಂಗ್ಲೋ ವೇದಿಕ್ ಕಾಲೇಜುಗಳುಗಳೆನ್ನುವರು. ಲಾಹೋರಿನ ದಯಾನಂದ ಆಂಗ್ಲೋ ವೇದಿಕ್ ಕಾಲೇಜು ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಹಾಗೂ ಹರಿದ್ವಾರದ ಗುರುಕುಲವನ್ನು ಒಂದು ಸಾವಿರದ ಒಂಬೈನೂರ ಎರಡು ದಯಾನಂದರ ಶಿಷ್ಯರಾದ ಲಾಲಹಂಸರಾಜ್ ಮತ್ತು ಸ್ವಾಮಿ ಶ್ರದ್ಧಾನಂದರು ಸ್ಥಾಪಿಸಿದರು. ದಯಾನಂದರು ಕಾಶಿ ವಿದ್ಯಾಪೀಠವನ್ನು ಸ್ಥಾಪಿಸಿದರು. ಅದು ಮುಂದೆ ವಿಶ್ವವಿದ್ಯಾನಿಲಯವಾಗಿ ಮಾರ್ಪಟ್ಟಿತು. ಹಿಂದಿಯನ್ನು ರಾಷ್ಟ್ರಭಾಷೆಯಾಗಿ ಜಾರಿಗೆ ತರುವಂತೆ ದಯಾನಂದರು ಒತ್ತಾಯಿಸಿದರು. ಲಾಲ ಲಜಪತಿರಾಯ್, ಪಂಡಿತ್ ಗುರುದತ್ರು ದಯಾನಂದರ ಇತರ ಶಿಷ್ಯರು ಜಲಂಧರ್ನಲ್ಲಿ ಒಂದು ಅನಾಥಾಲಯವನ್ನು ತೆರೆದರು. ದಯಾನಂದರ ಘನತೆ. ದಯಾನಂದರು ಪುರಾತನ ವೈದಿಕ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸಿ ನವ ಸಮಾಜ ಸುಧಾರಣೆ ಕೈಗೊಂಡ ಪ್ರಸಿದ್ಧ ಸುಧಾರಕರು. ಅವರು ಸ್ಥಾಪಿಸಿದ ಶಾಲೆಗಳು ಅನಕ್ಷರತೆ ನಿರ್ಮೂಲನೆಗೆ ಶ್ರಮಿಸಿದವು. ಡಾ. ಎಸ್. ರಾಧಾಕೃಷ್ಣನ್ರು ದಯಾನಂದರ ಕಾರ್ಯಸಾಧನೆ ಕುರಿತು ಬರೆದಂತೆ, ದಯಾನಂದರು ಉತ್ತಮ ಪಂಡಿತರು, ಸುಧಾರಕರು, ಜನರ ಉದ್ಧಾರಕರು. ಸ್ತ್ರೀ ಪುರುಷರ ನಡುವೆ ಸಮಾನತೆ ಬೋಧಿಸಿ ರಾಷ್ಟ್ರೀಯತೆಯ ಕಿಡಿ ಹಾರಿಸಿದರು. ಅವರ ತತ್ವಗಳು ವಿಚಾರಶೀಲವೂ ಆಗಿದೆ. ಅಂಧನಂಬಿಕೆಗಳ ಬಗ್ಗೆ ಬೋಧಿಸಿದ ಅವರು ದೇಶಭಕ್ತರಾಗಿ ಭಾರತೀಯರಿಗೆ ಸ್ವದೇಶಿ ಕಲ್ಪನೆ ಕೊಟ್ಟರು. ಅರವಿಂದ ಘೋಷರು ದಯಾನಂದರನ್ನು ದೇವರ ಅಪೂರ್ವ ಸೃಷ್ಟಿ ಎಂದು ಬಣ್ಣಿಸಿ ಹಿಂದೂ ಧರ್ಮದ ರಕ್ಷಕ ಎಂದು ಕರೆದಿರುತ್ತಾರೆ. ಅಕ್ಟೋಬರ್ ಮೂವತ್ತು ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ದಯಾನಂದರು ನಿಧನರಾದರು.